ನಾನು ರೂಪ ಮಾತಾಡ್ತಾ ಇರೋದು ಫ್ರೆಂಡ್ಸ್. ನಿನ್ನೆ ಸ್ವತಂತ್ರ ದಿನಾಚರಣೆ ಆಯ್ತಲ್ಲ ನೋಡಿ, ಈ ಸ್ವತಂತ್ರ ದಿನ ಬಾವುಟ ಹಾರಿಸಿದ್ವಿ. ಹೆಂಗೈತೆ ರಂಗೋಲಿ ಎಲ್ಲ ಹಾಕಿ ಹಾಕಿದ್ವಿ ಫ್ರೆಂಡ್ಸ್. ಬಾವುಟ ಎಲ್ಲ ಹಾಕಿ ಇವಾಗ ನಿನ್ನೆಲ್ಲ ಸ್ವತಂತ್ರ ದಿನಾಚರಣೆ ಪ್ರಯುಕ್ತ ಆಚರಿಸಿ ಎಲ್ಲ ಇದು ಮಾಡಿದ್ವಿ ನೋಡಿ ಫ್ರೆಂಡ್ಸ್. ರಂಗೋಲಿ ಹಾಕಿದ್ವಿ. ಚೆನ್ನಾಗಿದೆಯಾ ಫ್ರೆಂಡ್ಸ್ ರಂಗೋಲಿ? ರಂಗೋಲಿ ಚೆನ್ನಾಗಿದೆಯಾ ನೋಡಿ. ಇಲ್ಲೇ ಫ್ಲಾಗ್ ಹಾರಿಸಿದ್ದು, ಇದು ಫ್ಲಾಗ್ ಇದು ತಗೊಂಡೋಗಿದ್ದೀವಿ, ನಿನ್ನೆ ಹಾರಿಸಿದ್ವಲ್ಲ ಫ್ಲಾಗು. ಹಾಗಾಗಿ ಇವತ್ತು ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ನಿನ್ನೆ ಮಾಡೋಕ್ಕಾಗಲಿಲ್ವಲ್ಲ ಅಂತ ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಇದು ನ್ಯಾಯಾಂಗ ಬಡಾವಣೆ, R T O R T O office ಮುಂದೆ ಅಲ್ಲೈತೆ ಇದು. ಒಟ್ಟಿಗೆ ನ್ಯಾಯಾಂಗ ಬಡಾವಣೆಯಲ್ಲಿ ನಾವು ಫ್ಲಾಗ್ ಹಾರಿಸಿದ್ವಿ ಎಲ್ಲ ಸೇರ್ಕೊಂಡು. ಇಲ್ಲೆಲ್ಲ ಮನೆಯವರೆಲ್ಲ, ಅಕ್ಕಪಕ್ಕದವ್ರ ಮನೆಯವರೆಲ್ಲ ಸೇರ್ಕೊಂಡು ಫ್ಲಾಗ್ ಎಲ್ಲ ಹಾರಿಸಿ ಧ್ವಜಾರೋಹಣ ಮಾಡಿ ಇವತ್ತೆಲ್ಲ ತೆಗೆದು ನೋಡಿ, ಮಳೆ ಬಂದೈತಲ್ಲ ಎಲ್ಲ ಹೋಗೈತಿ, ಹಾಗಾಗಿ ಹೋಯ್ತು ಫ್ರೆಂಡ್ಸ್. ನೋಡಿ ಆ ಮನೆಯವರು ಅಲ್ಲಿ ಬಿಲ್ಡಿಂಗ್ ಕಾಣಿಸ್ತೈತಲ್ಲ, ಆ ಮನೆಯವರು ಎಲ್ಲ ಜಾಸ್ತಿ ಜೋರಾಗಿ ಅವರು ಕೂಡ ಬಂದಿದ್ದರು. ಇದು ಇಲ್ಲೊಂದು ಚಿಕ್ಕ ಪಾರ್ಕ್ ಐತಿ. ಪಾರ್ಕಲ್ಲಿ ಇವತ್ತು ಸ್ಕೂಲಿಗೆ ಹೋಗಿದ್ದಾರೆ ಹುಡುಗರು, ರಜೆ ಇಲ್ವಲ್ಲ, ಹಂಗಾಗಿ ಈ ಥರ ಖಾಲಿ ಖಾಲಿ ಐತಿ. ಇನ್ನೇನು ಇವತ್ತು ಸ್ಯಾಟರ್ಡೆ ಅಲ್ವಾ, ಬರ್ತಾರೆ ಒಂದು ಗಂಟೆಗೆಲ್ಲವ. ಫ್ರೆಂಡ್ಸ್, ಅಲ್ಲಿ ಹಸು ಬೇರೆ ನೀರು ಕಟ್ಟಾಕಿದ್ದಾರೆ, ಹಸು ಬೇರೆ ಕಟ್ಟಾಕಿ ಮೇಯಿಸ್ತಾ ಇದ್ದಾರೆ. ಈ ಮನೆಯವರು ಬಂದಿದ್ದರು, ಇಲ್ಲಿದ್ದಾರಲ್ಲ ಆ ಮನೆಯವರು ಬಂದಿದ್ದರು, ಫ್ಲಾಗೆಲ್ಲ ಆರಿಸಿ ಹೋದರು. ಇದು ಇದು ಪಾರ್ಕಲ್ಲಿರೋ ಮನೆ. ಇಲ್ಲೇ ಜಾಸ್ತಿ ಗಣೇಶನೆಲ್ಲ ಇಡ್ತೀವಿ, ಮುಂದಿನ ವಾರಕ್ಕೆ ಗಣೇಶನೆಲ್ಲ ಇಡ್ತಾರೆ. ಹಾಗಾಗಿ ಇಲ್ಲೊಂದು ನೀರಿನ ಟ್ಯಾಂಕ್ ಐತಿ, ಅದು ಎಷ್ಟು ಹತ್ತು ಸಾವಿರ ಲೀಟ್ರು ಅಲ್ಲಿ ಬರ್ದಿತ್ತು ನೋಡಿ, ಹತ್ತು ಸಾವಿರ ಲೀಟರ್ ಅಂತ ಬರ್ದಿತ್ತು. ಹಾಗಾಗಿ ಇದು ನೋಡಿ ಹುಡುಗರು ಆಟ ಆಡೋದು, ಇವೆಲ್ಲ ಹುಡುಗರುಗಳು ಆಟ ಆಡೋದು, ಇದುವೇ ಅದುವೇ ಹುಡುಗರು ಆಟ ಆಡೋದು. ಅಲ್ಲಿ ನೋಡಿ ಅಲ್ಲಿ ಅದುವೇ ಇದು ತೂ ತೂಗಾಲಿ ಅಂತಾರಲ್ಲ ಅದು, ಮಕ್ಳುಗಳೆಲ್ಲ ಕಿತ್ತಾಕೋಗಿವೆ ಆಲ್ರೆಡಿ. ನೋಡಿ ಫ್ರೆಂಡ್ಸ್, ಇದು ನ್ಯಾಯಾಂಗ ಬಡಾವಣೆ. ಇದು ಚೆನ್ನಾಗಿದೆ ಪಾರ್ಕು. ಮಳೆ ಬಂದೈತಲ್ಲ, ಅದಕ್ಕೆಲ್ಲ ಕಡೆನೂ ವೇಸ್ಟ್ ಬೆಳೆದೈತೆ, ಎಲ್ಲ ಥರ ವೇಸ್ಟಾಗಿ ಈ ಥರ ಆಗೈತೆ ಫ್ರೆಂಡ್ಸ್. ಎರಡು ಮಾವಿನ ಗಿಡ ಐತೆ, ಎರಡು ಸೀಬೆ ಗಿಡ, ನುಗ್ಗೆ ಗಿಡ ಎಲ್ಲ ಐತೆ. ಮಕ್ಳುಗಳೆಲ್ಲ ಎಲ್ಲ ಇದನ್ನು ಮುರಿದಾಕಿದ್ದಾರೆ ಪೂರ್ತಿ. ಅದು ತೂಗು ಎಲೆ ಎಲ್ಲ ಪೂರ್ತಿ ನೋಡಿ ಒಂದು ಕಟ್ಟೈತೆ, ಇನ್ನೊಂದು ಚೆನ್ನಾಗೈತೆ. ಹಾಗೆ ಇದು ನೋಡಿ, ಇದು ಇದೊಂದು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗೈತೆ. ಅದನ್ನು ಯಾವ ಥರ ಓಡಾಡ್ತೈತೆ ಅಂತ ಗೊತ್ತೈತೆ. ಹೊಂಗೆ ಮರ ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗೈತೆ, ಹೆಸ್ರು ಎಷ್ಟು ಚೆನ್ನಾಗಿದೆ ಅಲ್ಲ. ಫ್ಲವರ್ ಥರ ಅರಳೈತಿ, ಫ್ಲವರ್ ಫ್ಲವರ್ ಥರ ಎಷ್ಟು ನೀಟಾಗಿ ಅರಳೈತಲ್ಲ, ಸಖತ್ತಾಗೈತೆ ಫ್ರೆಂಡ್. ಎಷ್ಟು ಚೆನ್ನಾಗೈತೆ, ಬೊಕ್ಕೆ ಥರ ಐತಿ, ಸೂಪರ್ ಆಗೈತೆ. ಒಂದರಂತ ಮೂರು ನಾಯಿಗಳು ಬಂದು. ಇದೊಂದೇ ಆರ್ ಟಿ ಆಫೀಸಿಗೆ ಇದು tanker R T Nagar R T office ಹತ್ರ ಐತಲ್ಲ ಇದು ನೋಡಿ. ಇದು ಬೇವಿನ ಮರ, ಬೇವಿನ ಮರನೂ ಒಂದೈತೆ ಇಲ್ಲಿ, ಅದ್ರ ಪಕ್ಕ ಹೊಂಗೆ ಮರ ಐತೆ. ಅಲ್ಲೆಲ್ಲ ಬೆಂಚ್ಗಳು ಅಲ್ಲಿ ಅಲ್ಲಲ್ಲೇ ಒಂದು ಹತ್ತು ಹಾಕಿದ್ದಾರೆ ಬೆಂಚ್ಗಳ ಐತೆ ಫ್ರೆಂಡ್ಸ್. ಇದು ನ್ಯಾಯಾಂಗ ಬಡಾವಣೆಯ ಪಾರ್ಕ್ ಹಾಸನಲ್ಲಿ, ಆರ್ ಟಿ ಆಫೀಸ್ ಹತ್ರ ಇರೋದು.